Hello friends, welcome to CareerPulse. ಇಂದಿನ ವಿಡಿಯೋ ತುಂಬಾ ಸ್ಪೆಷಲ್, ಯಾಕೆಂದರೆ ಇಲ್ಲಿ KPSC ನಡೆಸಿದ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಆರಿಸಿ ತೆಗೆದಂಥ ಟಾಪ್ 25 ಸಂವಿಧಾನದ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಈ ಪ್ರಶ್ನೆಗಳು SDA, FDA, PC ಮತ್ತು PSI ಹೀಗೆ ಎಲ್ಲ ಪರೀಕ್ಷೆಗಳಲ್ಲೂ ಪದೇ ಪದೇ ರಿಪೀಟ್ ಆಗಿವೆ. ಬರೀ ಉತ್ತರ ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಿಸಿದಂಥ ಕಂಪ್ಲೀಟ್ ವಿವರಣೆಯನ್ನು ನಿಮಗೆ ನೀಡ್ತೀನಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಕಂಡುಬರುವ ಸರಿಯಾದ ಪದಗಳ ಜೋಡಣೆ ಯಾವುದು? ಆಪ್ಷನ್ ಎ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಆಪ್ಷನ್ ಬಿ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಆಪ್ಷನ್ ಸಿ ಸಾರ್ವಭೌಮ ಸಮಾಜವಾದಿ ಗಣರಾಜ್ಯ, ಆಪ್ಷನ್ ಡಿ ಪ್ರಜಾಸತ್ತಾತ್ಮಕ ಜಾತ್ಯತೀತ ಸಾರ್ವಭೌಮ. ಇನ್ನು ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ. ಆರ್ಡರ್ ಹೇಗಿರಬೇಕು ಅಂದರೆ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಇನ್ನು ನೀವು ನೆನಪಿಡಬೇಕಾದ ವಿಷಯ ಅಂದರೆ ಮೂಲ ಸಂವಿಧಾನದಲ್ಲಿ ಸಮಾಜವಾದಿ ಸೋಷಲಿಸ್ಟ್ ಮತ್ತು ಜಾತ್ಯತೀತ ಅಂದರೆ ಸೆಕ್ಯುಲರ್ ಪದಗಳು ಇರಲಿಲ್ಲ. ಇವುಗಳನ್ನು 1976ರಲ್ಲಿ 42ನೇ ತಿದ್ದುಪಡಿಯ ಮೂಲಕ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಸೇರಿಸಲಾಯಿತು. ಈ 42ನೇ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತಲೂ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು DPSPಗಳನ್ನು ಈ ಕೆಳಗಿನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? Option A America, option B England, option C Ireland, option D France. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಐರ್ಲ್ಯಾಂಡ್. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಮಗೆ ಮೂಲಭೂತ ಹಕ್ಕುಗಳು ಬಂದಿದ್ದು ಅಮೇರಿಕಾ USAದಿಂದ, ಅದೇ ಮೂಲಭೂತ ಕರ್ತವ್ಯಗಳು ಬಂದಿದ್ದು ರಷ್ಯಾ USSRದಿಂದ. ಇನ್ನು ಪ್ರಶ್ನೆ 3, ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯನ್ನು ಅನ್ಟಚಬಿಲಿಟಿಯನ್ನು ರದ್ದುಪಡಿಸುತ್ತದೆ? ಆಪ್ಷನ್ಸ್: ಆಪ್ಷನ್ ಎ ವಿಧಿ 14, ಆಪ್ಷನ್ ಬಿ ವಿಧಿ 19, ಆಪ್ಷನ್ ಸಿ ವಿಧಿ 17, ಆಪ್ಷನ್ ಡಿ ವಿಧಿ 21. ಪ್ರಶ್ನೆ 3ರ ಸರಿ ಉತ್ತರ ಆಪ್ಷನ್ ಸಿ ವಿಧಿ 17. ಇದು ಬಹಳ ಮುಖ್ಯವಾದ ಪ್ರಶ್ನೆ. ಗಾಂಧೀಜಿಯವರ ಕನಸನ್ನು ನನಸು ಮಾಡಲು ಈ ವಿಧಿಯನ್ನು ಸೇರಿಸಲಾಗಿದೆ. ಆಪ್ಷನ್ನಲ್ಲಿರುವ ವಿಧಿ 14 ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ತಿಳಿಸುತ್ತದೆ ಹಾಗೂ ವಿಧಿ 18 ಬಿರುದುಗಳ ರದ್ದತಿ ಅಬಾಲಿಷನ್ ಆಫ್ ಟೈಟಲ್ಸ್ ಬಗ್ಗೆ ತಿಳಿಸುತ್ತದೆ. ಅಂದರೆ ರಾಜ್ಯವು ಸೈನಿಕ ಮತ್ತು ಶೈಕ್ಷಣಿಕ ಬಿರುದುಗಳನ್ನು ಬಿಟ್ಟು ಬೇರೆ ಯಾವುದೂ ಬಿರುದನ್ನು ನೀಡುವಂತಿಲ್ಲ. ಇನ್ನು ಪ್ರಶ್ನೆ 4, ಪಕ್ಷಾಂತರ ನಿಷೇಧ ಕಾಯಿದೆ ಜಾರಿಗೆ ಬಂದ ವರ್ಷ ಯಾವುದು? Option A 1975, option B 1985, option C 1987, option D 1990.
ಪ್ರಶ್ನೆ 4ರ ಸರಿ ಉತ್ತರ ಆಯ್ಕೆ ಬಿ 1985. ರಾಜಕಾರಣಿಗಳು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹಾರುವುದನ್ನು ತಡೆಯಲು ರಾಜೀವ್ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ 52ನೇ ತಿದ್ದುಪಡಿಯ ಮೂಲಕ ಈ ಕಾಯ್ದೆಯನ್ನು ತಂದರು. ಇದು ಸಂವಿಧಾನದ 10ನೇ ಅನುಸೂಚಿನಲ್ಲಿ ಇದೆ. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡಬೇಕು? Option A Lok Sabha speaker, option B ಪ್ರಧಾನಮಂತ್ರಿ, ಆಪ್ಷನ್ ಸಿ ಉಪರಾಷ್ಟ್ರಪತಿ, ಆಪ್ಷನ್ ಡಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು. ಐದನೇ ಪ್ರಶ್ನೆಯ ಸರಿ ಉತ್ತರ ಆಪ್ಷನ್ ಸಿ ಉಪರಾಷ್ಟ್ರಪತಿಗಳು. ಇಲ್ಲಿ ಗಮನಿಸಿ, ರಾಷ್ಟ್ರಪತಿಗೆ ಪ್ರಮಾಣ ವಚನ ಬೋಧಿಸುವವರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಆದರೆ ರಾಜೀನಾಮೆ ಪತ್ರ ಕೊಡೋದು ಉಪರಾಷ್ಟ್ರಪತಿಗೆ. ಒಂದು ವೇಳೆ ಉಪರಾಷ್ಟ್ರಪತಿ ಇಲ್ಲ ಅಂದರೆ ಆಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಕೊಡಬೇಕಾಗುತ್ತದೆ. ಪ್ರಶ್ನೆ 6, ಹಣಕಾಸು ಮಸೂದೆ ಹೌದೋ ಅಲ್ಲವೋ ಅಂತ ನಿರ್ಧರಿಸುವ ಅಂತಿಮ ಅಧಿಕಾರ ಯಾರಿಗೆ ಇದೆ? ಆಪ್ಷನ್ಸ್: ಆಪ್ಷನ್ ಎ ರಾಷ್ಟ್ರಪತಿ, option B Lok Sabha speaker, option C ಪ್ರಧಾನಮಂತ್ರಿ, ಆಪ್ಷನ್ ಡಿ ಹಣಕಾಸು ಸಚಿವರು. ಪ್ರಶ್ನೆ 6ರ ಉತ್ತರವನ್ನು ಈಗ ನೋಡೋಣ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಬಿ ಲೋಕಸಭಾ ಸ್ಪೀಕರ್. ಹಣಕಾಸು ಮಸೂದೆಯ ವಿಷಯದಲ್ಲಿ ರಾಜ್ಯಸಭೆಗೆ ಹೆಚ್ಚಿನ ಅಧಿಕಾರ ಇರುವುದಿಲ್ಲ. ಅವರು ಅದನ್ನು ಕೇವಲ 14 ದಿನಗಳ ಕಾಲ ತಡೆಹಿಡಿಯಬಹುದು ಅಷ್ಟೇ. ರಾಷ್ಟ್ರಪತಿಗಳು ಕೂಡ ಒಮ್ಮೆ ಒಪ್ಪಿಗೆ ಸೂಚಿಸಿದ ಮೇಲೆ ಇದನ್ನು ವಾಪಸ್ ಕಳಿಸುವ ಹಾಗಿಲ್ಲ. ಭಾರತ ಸಂವಿಧಾನದ ಮೂಲ ಸಂರಚನಾ ಸಿದ್ಧಾಂತವನ್ನು, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್, ಯಾವ ಪ್ರಕರಣದಲ್ಲಿ ನೀಡಲಾಯಿತು? Option A Kesavananda Bharati versus Kerala ರಾಜ್ಯ, ಆಪ್ಷನ್ ಬಿ ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ, ಆಪ್ಷನ್ ಸಿ ಮಿನರ್ವಾ ಮಿಲ್ಸ್ ಪ್ರಕರಣ, ಆಪ್ಷನ್ ಡಿ ಮೇನಕಾ ಗಾಂಧಿ ಪ್ರಕರಣ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಎ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ. ಇದು ನಡೆದಿದ್ದು 1973ರಲ್ಲಿ. ಭಾರತದ ನ್ಯಾಯಾಂಗದ ಇತಿಹಾಸದಲ್ಲೇ ಇದೊಂದು ಮೈಲಿಗಲ್ಲು. ಇದರಲ್ಲಿ ಸುಪ್ರೀಂ ಕೋರ್ಟ್ ಏನಂತ ಹೇಳ್ತು ಅಂದರೆ, ಸಂಸತ್ತು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಅದರ ಮೂಲ ಸ್ವರೂಪಕ್ಕೆ, ಅಂದರೆ ಬೇಸಿಕ್ ಸ್ಟ್ರಕ್ಚರ್ಗೆ ಧಕ್ಕೆ ತರುವ ಹಾಗಿಲ್ಲ ಎಂದು ಹೇಳಿತು. ಇನ್ನು ಪ್ರಶ್ನೆ 8, ಸಾರ್ವಜನಿಕ ಹಣದ ಪಾಲಕ, ಗಾರ್ಡಿಯನ್ ಆಫ್ ಪಬ್ಲಿಕ್ ಪರ್ಸ್ ಅಂತ ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸನ್ನು ಈಗ ನೋಡೋಣ. Option A Reserve Bank governor, option B CAG ನಿಯಂತ್ರಕರು ಮತ್ತು ಮಹಾಲೇಖಪಾಲರು, ಆಪ್ಷನ್ ಸಿ ಹಣಕಾಸು ಸಚಿವರು, ಆಪ್ಷನ್ ಡಿ ಪ್ರಧಾನಮಂತ್ರಿ. ಪ್ರಶ್ನೆ 8ರ ಸರಿ ಉತ್ತರ ಆಪ್ಷನ್ ಬಿ CAG ನಿಯಂತ್ರಕರು ಮತ್ತು ಮಹಾಲೇಖಪಾಲರು, ಅಂದರೆ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್. ಇದರ ಬಗ್ಗೆ ತಿಳಿಸುವಂತಹ ಆರ್ಟಿಕಲ್ 148. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಖರ್ಚು ಮಾಡುವ ಪ್ರತಿಯೊಂದು ರೂಪಾಯಿಯ ಲೆಕ್ಕ ಇವರು ಇಡುತ್ತಾರೆ. ಇವರನ್ನು ನೇಮಕ ಮಾಡುವವರು ರಾಷ್ಟ್ರಪತಿಗಳು.
ಪ್ರಶ್ನೆ 9, 14 ವರ್ಷದೊಳಗಿನ ಮಕ್ಕಳನ್ನು ಕಾರ್ಖಾನೆಗಳಲ್ಲಿ ಕೆಲಸಕ್ಕೆ ನೇಮಿಸುವುದನ್ನು ನಿಷೇಧಿಸುವ ವಿಧಿ ಯಾವುದು? ಆಪ್ಷನ್ ಎ ವಿಧಿ 21A, option B ವಿಧಿ 23, ಆಪ್ಷನ್ ಸಿ ವಿಧಿ 24, ಆಪ್ಷನ್ ಡಿ ವಿಧಿ 45. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ ವಿಧಿ 24. ಇದನ್ನು ಸುಲಭವಾಗಿ ನೆನಪಿಟ್ಕೊಳ್ಳಲು 24 ಗಂಟೆಯೂ ಮಕ್ಕಳು ಕೆಲಸ ಮಾಡಬಾರ್ದು, ಸೊ ಆರ್ಟಿಕಲ್ 24. ಹಾಗೆಯೇ ವಿಧಿ 21A ಬಗ್ಗೆನೂ ತಿಳ್ಕೊಳ್ಳಿ. ಇದು 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕನ್ನು ನೀಡುತ್ತದೆ. ಇನ್ನು ಪ್ರಶ್ನೆ 10, ಭಾರತ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? Option A Doctor Rajendra Prasad, option B Jawaharlal Nehru, option C Doctor B R. Ambedkar, option D Sardar Patel. ಇನ್ನು ಇದರ ಸರಿ ಉತ್ತರ option C Doctor B R. Ambedkar. ಈ ಸಮಿತಿಯಲ್ಲಿ ಅಂಬೇಡ್ಕರ್ ಅವರನ್ನು ಸೇರಿ ಒಟ್ಟು 7 ಜನ ಸದಸ್ಯರಿದ್ದರು. ನಮ್ಮ ಸಂವಿಧಾನ ರಚನೆ ಮಾಡಲು ತೆಗೆದುಕೊಂಡ ಸಮಯ ಎಷ್ಟು ಗೊತ್ತಾ? 2 ವರ್ಷ 11 ತಿಂಗಳು ಮತ್ತು 18 ದಿನಗಳು. ಮತ್ತು ನಮ್ಮ ಸಂವಿಧಾನವನ್ನು ಅಂಗೀಕರಿಸಿದ ದಿನ ಎಂದರೆ ನವೆಂಬರ್ 26, 1949. ನವೆಂಬರ್ 26ರಂದು ಪ್ರತಿ ವರ್ಷ ನಾವು ಸಂವಿಧಾನ ದಿನ ಎಂದು ಆಚರಿಸುತ್ತೇವೆ. ಇನ್ನು ಪ್ರಶ್ನೆ 11, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯು ತನ್ನ ವರದಿಯನ್ನು ಯಾರಿಗೆ ಸಲ್ಲಿಸುತ್ತದೆ? ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ಲೋಕಸಭೆ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ CAG. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲೋಕಸಭೆ. ಸಂಸತ್ತಿಗೆ ನಿಖರವಾಗಿ ಹೇಳಬೇಕೆಂದರೆ PAC ತನ್ನ ವರದಿಯನ್ನು ಲೋಕಸಭಾ ಸ್ಪೀಕರ್ ಅವರಿಗೆ ಸಲ್ಲಿಸುತ್ತದೆ. ಅವರು ಅದನ್ನು ಸಂಸತ್ತಿನ ಮುಂದೆ ಇಡುತ್ತಾರೆ. PAC ಅಂದರೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ. ಇನ್ನು PAC ಬಗ್ಗೆ ನೀವು ನೆನಪಿಟ್ಕೊಳ್ಳೇಬೇಕಾದಂತಹ 3 ವಿಷಯಗಳೆಂದರೆ, ಇದು ಸಂಸತ್ತಿನ ಅತ್ಯಂತ ಹಳೆಯ ಸಮಿತಿ, ಅಂದರೆ 1921ರಲ್ಲಿ ಇದು ಸ್ಥಾಪನೆಯಾಗಿದ್ದು, ಇದರಲ್ಲಿ ಒಟ್ಟು 22 ಜನ ಸದಸ್ಯರು ಇರುತ್ತಾರೆ. ಅಂದರೆ 15 ಜನ ಲೋಕಸಭೆಯಿಂದ, 7 ಜನ ರಾಜ್ಯಸಭೆಯಿಂದ. ಈ ಸಮಿತಿಯ ಅಧ್ಯಕ್ಷರು ಯಾವಾಗಲೂ ವಿರೋಧ ಪಕ್ಷದ ಸದಸ್ಯರೇ ಆಗಿರುತ್ತಾರೆ. ಅತ್ಯಂತ ಮುಖ್ಯವಾದ ಪಾಯಿಂಟ್ ಎಂದರೆ CAG, Controller and Auditor General, ಇವರನ್ನು ಈ ಸಮಿತಿಯ ಸ್ನೇಹಿತ ಮತ್ತು ಮಾರ್ಗದರ್ಶಕ ಎಂದು ಕರೆಯಲಾಗುತ್ತದೆ. ಏಕೆಂದರೆ CAG ನೀಡಿದ ವರದಿಯನ್ನೇ ಈ ಸಮಿತಿ ಪರಿಶೀಲನೆ ಮಾಡುವುದು. ಇನ್ನು ಪ್ರಶ್ನೆ 12, ಮೂಲಭೂತ ಕರ್ತವ್ಯಗಳನ್ನು ಯಾವ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಸೇರಿಸಲಾಯಿತು? ಆಪ್ಷನ್ ಎ ವರ್ಮಾ ಸಮಿತಿ, ಆಪ್ಷನ್ ಬಿ ಸ್ವರ್ಣ್ ಸಿಂಗ್ ಸಮಿತಿ, ಆಪ್ಷನ್ ಸಿ ಬಲವಂತರಾಯ್ ಮೆಹ್ತಾ ಸಮಿತಿ, ಆಪ್ಷನ್ ಡಿ ಅಶೋಕ್ ಮೆಹ್ತಾ ಸಮಿತಿ.
ಪ್ರಶ್ನೆ 12ರ ಉತ್ತರ ಆಪ್ಷನ್ ಬಿ ಸ್ವರಣ್ ಸಿಂಗ್ ಸಮಿತಿ. 1976ರಲ್ಲಿ ತುರ್ತು ಪರಿಸ್ಥಿತಿ ಇದ್ದಾಗ ಕರ್ತವ್ಯಗಳ ಅವಶ್ಯಕತೆ ಇದೆ ಎಂದು ಈ ಸಮಿತಿ ಹೇಳಿತು. ಪ್ರಸ್ತುತ ನಮ್ಮ ಸಂವಿಧಾನದಲ್ಲಿ ಒಟ್ಟು 11 ಮೂಲಭೂತ ಕರ್ತವ್ಯಗಳಿವೆ. ಕೊನೆಯ ಕರ್ತವ್ಯ ಶಿಕ್ಷಣವನ್ನು 86ನೇ ತಿದ್ದುಪಡಿಯ ಮೂಲಕ 2002ರಲ್ಲಿ ಸೇರಿಸಲಾಯಿತು. ಪ್ರಶ್ನೆ 13: ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದ ತಿದ್ದುಪಡಿ ಯಾವುದು? ಆಪ್ಷನ್ ಎ 72ನೇ ತಿದ್ದುಪಡಿ, ಆಪ್ಷನ್ ಬಿ 73ನೇ ತಿದ್ದುಪಡಿ, ಆಪ್ಷನ್ ಸಿ 74ನೇ ತಿದ್ದುಪಡಿ, ಆಪ್ಷನ್ ಡಿ 61ನೇ ತಿದ್ದುಪಡಿ. ಇದರ ಸರಿ ಉತ್ತರ ಆಪ್ಷನ್ ಬಿ 73ನೇ ತಿದ್ದುಪಡಿ 1992ರಲ್ಲಿ. ಈ ತಿದ್ದುಪಡಿಯಿಂದ ಸಂವಿಧಾನಕ್ಕೆ 11ನೇ ಅನುಸೂಚಿಯನ್ನು ಸೇರಿಸಲಾಯಿತು. ಇದೇ ರೀತಿ 74ನೇ ತಿದ್ದುಪಡಿ ನಗರ ಪಾಲಿಕೆಗಳಿಗೆ ಸಂಬಂಧಿಸಿದೆ. ನಾವು ಪ್ರತಿ ವರ್ಷ ಏಪ್ರಿಲ್ 24ನ್ನು ಪಂಚಾಯತ್ ರಾಜ್ ದಿನ ಅಂತ ಆಚರಿಸ್ತೇವೆ. ಪ್ರಶ್ನೆ 14: ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕರೆಯುವ ಅಧಿಕಾರ ಯಾರಿಗೆ ಇದೆ? Option A Lok Sabha speaker, option B ಪ್ರಧಾನಮಂತ್ರಿ, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ರಾಜ್ಯಸಭಾ ಅಧ್ಯಕ್ಷರು. ಇದರ ಸರಿ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ. ಫ್ರೆಂಡ್ಸ್, ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಅಧಿವೇಶನ ಕರೆಯುವವರು ರಾಷ್ಟ್ರಪತಿ, ಆದರೆ ಮೀಟಿಂಗ್ನ ಅಧ್ಯಕ್ಷತೆ ವಹಿಸುವವರು ಲೋಕಸಭಾ ಸ್ಪೀಕರ್. ರಾಜ್ಯಸಭಾ ಚೇರ್ಮನ್ ಅಥವಾ ಉಪರಾಷ್ಟ್ರಪತಿ ಜಂಟಿ ಅಧಿವೇಶನದ ಅಧ್ಯಕ್ಷತೆ ವಹಿಸಲು ಬರುವುದಿಲ್ಲ. ಇದರ ಆರ್ಟಿಕಲ್ ನಂಬರ್ 108. ಪ್ರಶ್ನೆ 15: ಕೇಂದ್ರ ಮತ್ತು ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಬಗ್ಗೆ ಸಂಘರ್ಷ ಉಂಟಾದರೆ ಯಾರ ಕಾನೂನು ಮೇಲ್ಗೈ ಸಾಧಿಸುತ್ತದೆ? ಆಪ್ಷನ್ ಎ ರಾಜ್ಯದ ಕಾನೂನು, ಆಪ್ಷನ್ ಬಿ ಕೇಂದ್ರದ ಕಾನೂನು, ಆಪ್ಷನ್ ಸಿ ಸುಪ್ರೀಂ ಕೋರ್ಟ್ನ ತೀರ್ಮಾನ, ಆಪ್ಷನ್ ಡಿ ಇಬ್ಬರದ್ದು ರದ್ದಾಗುತ್ತದೆ. ಇದರ ಸರಿ ಉತ್ತರ ಆಪ್ಷನ್ ಬಿ ಕೇಂದ್ರದ ಕಾನೂನು. ಸ್ನೇಹಿತರೆ, ಸಮವರ್ತಿ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಕಾನೂನು ಮಾಡಬಹುದು. ಆದರೆ ಅವೆರಡರ ನಡುವೆ ಸಂಘರ್ಷ ಉಂಟಾದರೆ ಸಂವಿಧಾನದ ಆರ್ಟಿಕಲ್ 254ರ ಪ್ರಕಾರ ಸಂಸತ್ತು ಅಥವಾ ಕೇಂದ್ರ ಸರ್ಕಾರ ಮಾಡಿದ ಕಾನೂನೇ ಸಿಂಧು ಆಗುತ್ತದೆ ಮತ್ತು ರಾಜ್ಯದ ಕಾನೂನು ರದ್ದುಗೊಳ್ಳುತ್ತದೆ. ಇನ್ನು ಪ್ರಶ್ನೆ 16: ಭಾರತ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಹಣಕಾಸು ತುರ್ತು ಪರಿಸ್ಥಿತಿ ಘೋಷಿಸಬಹುದು? ಆಪ್ಷನ್ ಎ ವಿಧಿ 352, ಆಪ್ಷನ್ ಬಿ ವಿಧಿ 356, ಆಪ್ಷನ್ ಸಿ ವಿಧಿ 360, ಆಪ್ಷನ್ ಡಿ ವಿಧಿ 370.
ಸ್ನೇಹಿತರೆ, ಇದರ ಸರಿ ಉತ್ತರ ಆಪ್ಷನ್ ಬಿ ಆರ್ಟಿಕಲ್ 360. ಭಾರತದ ಆರ್ಥಿಕ ಸ್ಥಿರತೆಗೆ ಅಥವಾ ಸಾಲದ ಅರ್ಹತೆಗೆ ಧಕ್ಕೆ ಉಂಟಾಗಿದೆ ಎಂದು ಅನಿಸಿದಾಗ ರಾಷ್ಟ್ರಪತಿಗಳು ಈ ತುರ್ತು ಪರಿಸ್ಥಿತಿಯನ್ನು ಘೋಷಿಸುತ್ತಾರೆ. ಇದು ಜಾರಿಯಾದರೆ ರಾಷ್ಟ್ರಪತಿಗಳು ಸರ್ಕಾರಿ ನೌಕರರ ಸಂಬಳ ಮತ್ತು ಭತ್ಯೆಗಳನ್ನು ಕಡಿತಗೊಳಿಸಬಹುದು. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರ ಸಂಬಳವನ್ನು ಕೂಡ ಕಡಿಮೆ ಮಾಡುವ ಅಧಿಕಾರ ಅವರಿಗೆ ಸಿಗುತ್ತದೆ. ರಾಜ್ಯಗಳ ಹಣಕಾಸು ಮಸೂದೆಗಳನ್ನು ರಾಷ್ಟ್ರಪತಿಗಳ ಒಪ್ಪಿಗೆಗೆ ಕಾಯ್ದಿರಿಸಬೇಕಾಗುತ್ತದೆ. ಇನ್ನು ಒಂದು ವೇಳೆ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸು ತುರ್ತು ಪರಿಸ್ಥಿತಿ ಜಾರಿಯಾಗಿದೆ ಎಂದು ಕೇಳಿದರೆ ಒಮ್ಮೆಯೂ ಇಲ್ಲ. 1991ರಲ್ಲಿ ಭಾರತದ ತೀವ್ರ ಆರ್ಥಿಕ ಸಂಕಷ್ಟ ಎದುರಿಸಿತ್ತು. ಆದರೆ ಆಗಲೂ ಸಹ ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿಲ್ಲ. ಇನ್ನು ತುರ್ತು ಪರಿಸ್ಥಿತಿಗಳು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ವಿಧಿ 352, ರಾಜ್ಯ ತುರ್ತು ಪರಿಸ್ಥಿತಿ 356 ಹಾಗೂ ಹಣಕಾಸು ತುರ್ತು ಪರಿಸ್ಥಿತಿ 360. ಈ ಮೂರು ತುರ್ತು ಪರಿಸ್ಥಿತಿಗಳ ವಿಧಿಗಳನ್ನು ನೀವು ನೆನಪಿಡಬೇಕು. ಇನ್ನು ಪ್ರಶ್ನೆ 17, ಭಾರತದ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವವರು ಯಾರು? ಆಪ್ಷನ್ ಎ ಲೋಕಸಭಾ ಸದಸ್ಯರು, ಆಪ್ಷನ್ ಬಿ ಕೇವಲ ರಾಜ್ಯಸಭಾ ಸದಸ್ಯರು, ಆಪ್ಷನ್ ಸಿ ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು, ಆಪ್ಷನ್ ಡಿ ಸಂಸತ್ತಿನ ಉಭಯ ಸದನಗಳ ಎಲ್ಲ ಸದಸ್ಯರು. ಇನ್ನು ಪ್ರಶ್ನೆ 17ರ ಸರಿ ಉತ್ತರ ಆಪ್ಷನ್ ಸಿ ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು. ಸ್ನೇಹಿತರೆ, ನೀವು ಇಲ್ಲಿ ಚುನಾಯಿತ ಎಲೆಕ್ಟೆಡ್ ಅನ್ನೋ ಪದದ ಮೇಲೆ ಗಮನ ಕೊಡಬೇಕು. ರಾಷ್ಟ್ರಪತಿ ಚುನಾವಣೆಯಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರು ಭಾಗವಹಿಸುವುದಿಲ್ಲ. ಇದನ್ನು ಎಲೆಕ್ಟೋರಲ್ ಕಾಲೇಜ್ ಅಂತ ಕರೀತಾರೆ. ಇದು ಆರ್ಟಿಕಲ್ ನಂಬರ್ 54. ಇನ್ನು ಪ್ರಶ್ನೆ 18, ಲೋಕಸಭೆ ವಿಸರ್ಜನೆಯಾದಾಗ ಅದರ ಸ್ಪೀಕರ್ ತಮ್ಮ ಹುದ್ದೆಗೆ ಯಾವಾಗ ರಾಜೀನಾಮೆ ನೀಡುತ್ತಾರೆ? ಆಪ್ಷನ್ ಎ ತಕ್ಷಣವೇ, ಆಪ್ಷನ್ ಬಿ ಲೋಕಸಭೆ ವಿಸರ್ಜನೆಯಾದ 6 ತಿಂಗಳ ನಂತರ, ಆಪ್ಷನ್ ಸಿ ಹೊಸ ಲೋಕಸಭೆಯ ಮೊದಲ ಅಧಿವೇಶನದ ಹಿಂದಿನ ದಿನದವರೆಗೆ, ಆಪ್ಷನ್ ಡಿ ರಾಷ್ಟ್ರಪತಿಗಳು ಸೂಚಿಸಿದಾಗ. ಇದರ ಸರಿ ಉತ್ತರ ಆಪ್ಷನ್ ಸಿ ಹೊಸ ಲೋಕಸಭೆಯ ಮೊದಲ ಅಧಿವೇಶನದ ಹಿಂದಿನ ದಿನದವರೆಗೆ. ಸಾಮಾನ್ಯವಾಗಿ ಲೋಕಸಭೆ ವಿಸರ್ಜನೆಯಾದರೆ ಎಲ್ಲ ಎಂಪಿಗಳ ಅಧಿಕಾರ ಹೋಗುತ್ತದೆ. ಏಕೆಂದರೆ ಸದನಕ್ಕೆ ಒಬ್ಬ ಮುಖ್ಯಸ್ಥ ಇರಲೇಬೇಕು ಎಂಬ ಕಾರಣಕ್ಕೆ ಸಂವಿಧಾನವು ಸ್ಪೀಕರ್ಗೆ ಮಾತ್ರ ಹೊಸ ಸರ್ಕಾರ ಬರುವವರೆಗೂ ಹುದ್ದೆಯಲ್ಲಿ ಮುಂದುವರಿಯಲು ಅವಕಾಶ ನೀಡಿದೆ. ಇದನ್ನು ತಿಳಿಸುವ ವಿಧಿ ಆರ್ಟಿಕಲ್ 94.
ಇನ್ನು ಪ್ರಶ್ನೆ 19, ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ ಆಸ್ತಿಯ ಹಕ್ಕು, ರೈಟ್ ಟು ಪ್ರಾಪರ್ಟಿಯನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಲಾಯಿತು? ಆಪ್ಷನ್ ಎ 42ನೇ ತಿದ್ದುಪಡಿ, ಆಪ್ಷನ್ ಬಿ 44ನೇ ತಿದ್ದುಪಡಿ, ಆಪ್ಷನ್ ಸಿ 86ನೇ ತಿದ್ದುಪಡಿ, ಆಪ್ಷನ್ ಡಿ 61ನೇ ತಿದ್ದುಪಡಿ.
ಇದರ ಸರಿ ಉತ್ತರ ಆಪ್ಷನ್ ಬಿ 44ನೇ ತಿದ್ದುಪಡಿ 1978ರಲ್ಲಿ ಆಗಿದ್ದು, ಇದನ್ನು ತಂದಿದ್ದ ಮೊರಾರ್ಜಿ ದೇಸಾಯಿಯವರ ಜನತಾ ಸರ್ಕಾರವು ಈ ತಿದ್ದುಪಡಿಯನ್ನು ತಂದಿತು. ಈಗ ಆಸ್ತಿಯ ಹಕ್ಕು ಕೇವಲ ಒಂದು ಕಾನೂನುಬದ್ಧ ಹಕ್ಕಾಗಿದೆ. ಇದರ ಸಂವಿಧಾನದ ವಿಧಿ 300 ಎನಲ್ಲಿ ಇದೆ.
ಇನ್ನು ಪ್ರಶ್ನೆ 20, ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ CAG ಅವರನ್ನು ಯಾರು ನೇಮಕ ಮಾಡುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ರಾಷ್ಟ್ರಪತಿ, ಆಪ್ಷನ್ ಸಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ, ಆಪ್ಷನ್ ಡಿ ಸಂಸತ್ತು.
ಪ್ರಶ್ನೆ 20ರ ಸರಿಯಾದ ಉತ್ತರ ಆಯ್ಕೆ ಬಿ ರಾಷ್ಟ್ರಪತಿ. ವಿಧಿ 148ರ ಪ್ರಕಾರ ರಾಷ್ಟ್ರಪತಿಗಳು ಇವರನ್ನು ನೇಮಿಸುತ್ತಾರೆ. ಇವರನ್ನು ಸಾರ್ವಜನಿಕ ಹಣದ ಕಾವಲುಗಾರ ಅಂತ ಕರೆಯುತ್ತಾರೆ.
ಪ್ರಶ್ನೆ 21, ರಾಷ್ಟ್ರಪತಿಗೆ ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರವನ್ನು ಸಂವಿಧಾನದ ಯಾವ ವಿಧಿ ನೀಡಿದೆ? ಆಪ್ಷನ್ ಎ ವಿಧಿ 123, ಆಪ್ಷನ್ ಬಿ ವಿಧಿ 143, ಆಪ್ಷನ್ ಸಿ ವಿಧಿ 213, ಆಪ್ಷನ್ ಡಿ ವಿಧಿ 72.
ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಎ ವಿಧಿ 123. ಸಂಸತ್ತಿನ ಅಧಿವೇಶನ ಇಲ್ಲದ ಸಮಯದಲ್ಲಿ ತುರ್ತಾಗಿ ಕಾನೂನು ಬೇಕಾದಾಗ ರಾಷ್ಟ್ರಪತಿ ಈ ಪವರ್ ಬಳಸುತ್ತಾರೆ. ಅದೇ ರಾಜ್ಯಪಾಲರ ಸುಗ್ರೀವಾಜ್ಞೆ ವಿಧಿ ಎಂದರೆ 213.
ಪ್ರಶ್ನೆ 22, ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಅಧಿಕಾರದ ಮೂಲ ಯಾವುದು? ಆಪ್ಷನ್ ಎ ಸಂಸತ್ತು, ಆಪ್ಷನ್ ಬಿ ಭಾರತದ ಜನರು, option C Supreme Court, option D ರಾಷ್ಟ್ರಪತಿ.
ಪ್ರಶ್ನೆ 22ರ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತದ ಜನರು. ನಮ್ಮ ಸಂವಿಧಾನದ ಪೀಠಿಕೆ ಶುರುವಾಗೋದೇ ಭಾರತದ ಪ್ರಜೆಗಳಾದ ನಾವು ಎನ್ನುವ ಸಾಲಿನಿಂದ. ಅಂದರೆ ಭಾರತದಲ್ಲಿ ಸಂವಿಧಾನಕ್ಕೆ ಶಕ್ತಿ ಬರುವುದು ಜನರಿಂದಲೇ ಹೊರತು ಸಂಸತ್ತು ಅಥವಾ ಸುಪ್ರೀಂ ಕೋರ್ಟ್ನಿಂದಲ್ಲ. ಅಂತಿಮ ಸಾರ್ವಭೌಮ ಅಧಿಕಾರವು ಜನರಲ್ಲಿಯೇ ಇರುತ್ತದೆ.
ಪ್ರಶ್ನೆ 23, ಭಾರತದ ರಾಷ್ಟ್ರಪತಿಯಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? ಆಪ್ಷನ್ ಎ 25 ವರ್ಷಗಳು, ಆಪ್ಷನ್ ಬಿ 30 ವರ್ಷಗಳು, ಆಪ್ಷನ್ ಸಿ 35 ವರ್ಷಗಳು, ಆಪ್ಷನ್ ಡಿ 40 ವರ್ಷಗಳು.
ಇನ್ನು ಪ್ರಶ್ನೆ 23ರ ಸರಿಯಾದ ಉತ್ತರ ಆಪ್ಷನ್ ಸಿ 35 ವರ್ಷಗಳು. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಮತ್ತು ರಾಜ್ಯಪಾಲ ಆಗಲು 35 ವರ್ಷಗಳಾಗಿರಬೇಕು. ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ MLC ಸದಸ್ಯರಾಗಲು 30 ವರ್ಷ ಆಗಿರಬೇಕು. ಲೋಕಸಭೆ ಅಥವಾ MLA ಆಗಲು 25 ವರ್ಷ ಸಾಕು. ವೋಟ್ ಹಾಕಲು ಮತ್ತು ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗೆ ನಿಲ್ಲಲು 18 ವರ್ಷ ಮತ್ತು 21 ವರ್ಷಗಳಾಗಿರಬೇಕು.
ಪ್ರಶ್ನೆ 24, ಭಾರತದಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಸಂವಿಧಾನದ ಯಾವ ಭಾಗ ಮತ್ತು ವಿಧಿಗಳಲ್ಲಿ ತಿಳಿಸಲಾಗಿದೆ? ಆಪ್ಷನ್ ಎ ಭಾಗ 15 ವಿಧಿ 324ರಿಂದ 329, ಆಪ್ಷನ್ ಬಿ ಭಾಗ 14 ವಿಧಿ 300ರಿಂದ 323, ಆಪ್ಷನ್ ಸಿ ಭಾಗ 9 ವಿಧಿ 243, ಆಪ್ಷನ್ ಡಿ ಭಾಗ 5 ವಿಧಿ 52ರಿಂದ 151ರವರೆಗೆ.
ಇನ್ನು ಪ್ರಶ್ನೆ 24ರ ಸರಿಯಾದ ಉತ್ತರ ಆಪ್ಷನ್ ಎ ಭಾಗ 14 ವಿಧಿ 324ರಿಂದ 329ರವರೆಗೆ. ಭಾರತದ ಚುನಾವಣಾ ಆಯೋಗದ ಬಗ್ಗೆ ತಿಳಿಸುವ ಭಾಗ 15, ಇದರಲ್ಲಿ ಮುಖ್ಯವಾದ ವಿಧಿ ಎಂದರೆ ಆರ್ಟಿಕಲ್ 324. ಇದು ಚುನಾವಣಾ ಆಯೋಗಕ್ಕೆ ಚುನಾವಣೆ ನಡೆಸುವ ಸಂಪೂರ್ಣ ಅಧಿಕಾರವನ್ನು ನೀಡುತ್ತದೆ. ಪ್ರಸ್ತುತ ನಮ್ಮ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಇನ್ನು ಕೊನೆಯ ಪ್ರಶ್ನೆ 25ನೇ ಪ್ರಶ್ನೆ, ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಮತ್ತು ಪ್ರಕ್ರಿಯೆಯ ಬಗ್ಗೆ ಯಾವ ವಿಧಿಯಲ್ಲಿ ತಿಳಿಸಲಾಗಿದೆ? ಆಪ್ಷನ್ ಎ ವಿಧಿ 368, ಆಪ್ಷನ್ ಬಿ ವಿಧಿ 370, ಆಪ್ಷನ್ ಸಿ ವಿಧಿ 356, ಆಪ್ಷನ್ ಡಿ ವಿಧಿ 360.
ಇನ್ನು ಕಡೆಯ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿಧಿ 368. ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಮಾತ್ರ ಇದೆ. ಇದರ ಬಗ್ಗೆ ತಿಳಿಸುವ ವಿಧಿ 368. ಇದು ಸಂವಿಧಾನದ ಭಾಗ 20ರಲ್ಲಿ ಇದೆ. ನಾವು ಈ ತಿದ್ದುಪಡಿ ಅನ್ನುವ ಐಡಿಯಾವನ್ನು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಫ್ರೆಂಡ್ಸ್, ವಿಡಿಯೋ ಮುಗಿಸೋದಕ್ಕೂ ಮುಂಚೆ ನಿಮಗೊಂದು ಸಿಂಪಲ್ ಕ್ವೆಶ್ಚನ್. ನಾವು ಈಗಾಗಲೇ ಚುನಾವಣಾ ಆಯೋಗದ ಬಗ್ಗೆ ನೋಡಿದ್ವಿ. ಹಾಗಾದರೆ ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಮತದಾರರ ದಿನವನ್ನು, ನ್ಯಾಷನಲ್ ವೋಟರ್ಸ್ ಡೇ ಅನ್ನು ಯಾವ ದಿನಾಂಕದಂದು ಆಚರಿಸುತ್ತಾರೆ? ಸರಿಯಾದ ಉತ್ತರವನ್ನು ಕೆಳಗೆ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, CareerPulse ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. Thank you.